ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ, ಬೆಳಿಗ್ಗೆ ಬೆಳಿಗ್ಗೆ ಇವತ್ತು ನಮ್ಮದು ಕೆಲಸ ಆಗ್ತಾ ಉಂಟು. ಕೆಲವು ನನಗೆ ಅಂದರೆ ಗರಂ ಮಸಾಲೆ ಎಲ್ಲ ಮಾಡಲಿಕ್ಕಿತ್ತು, ಅದನ್ನೇ ಮಾಡ್ತಾ ಇದ್ದೆ. ಗರಂ ಮಸಾಲೆಗೆಲ್ಲ ಆರ್ಡ್ರ್ ಉಂಟು. ಈ ಬಿಸಿಲು ಇಲ್ಲದೆ ನಾವು ಏನು ಕೂಡ ಇದು ಮಾಡ್ತಾ ಇರಲಿಲ್ಲ. ಇವಾಗ ಒಂದು ಎರಡು ದಿನದಿಂದ ಬಿಸಿಲು ಉಂಟಲ್ವಾ, ಹಾಗೆ ಸ್ವಲ್ಪ ಒಣ ಹಾಕಿ ಎಲ್ಲ ಮಸಾಲ ಮತ್ತೊಮ್ಮೆ ಮಾಡಿದ್ದೀವಿ. ಇವತ್ತು ಆರ್ಡ್ರ್ ಉಂಟು ತುಂಬ. ಇದು ಗರಂ ಮಸಾಲ ಎಲ್ಲ ಹಾಕ್ತೇನೆ ಇದರಲ್ಲಿ ನಾನು, ತುಂಬ ಚೆನ್ನಾಗಿರುತ್ತೆ, ಪರಿಮಳ ಬರ್ತಾ ಉಂಟು. ಓಕೆ, ಮತ್ತು ಇನ್ನೂ ಕೆಲಸ ಆಗಬೇಕು ಸುಮಾರು. ಆಯಿಲ್ ಉಂಟಾ ಮಾಡಿದ್ದು?
ಇಲ್ಲ, ಇನ್ನು ಮಾಡಬೇಕು, ಪುನಃ ಖಂಡಿತ ಹಾಕಬೇಕು ಹೊಸ ಬ್ಯಾಚ್.
ಮಾಡಬೇಕಾ? ಹೊಸ ಬ್ಯಾಚ್ ಹಾಕಬೇಕಾ? ಓಕೆ, ಇವತ್ತು ಅದೇ ಇದ್ದೀನಿ ಇಡೀ ದಿವಸ ನಿಮ್ಮ ಜೊತೆ, ನೋಡೋಣ ಏನೆಲ್ಲ ಆಗುತ್ತೆ ಅಂತ ಹೇಳಿ. ಓಕೆ, ಇವಾಗ ರೊಟ್ಟಿ ಮಾಡ್ತಾ ಇದ್ದೀನಿ ನಾನು. ಇದು ಎಂತ ಗೊತ್ತುಂಟು, ಅಂಗನವಾಡಿಯಲ್ಲಿ ಫುಡ್ ಎಲ್ಲ ಸಿಗುತ್ತೆ ನೋಡಿ, ಅದರದ್ದು ಮತ್ತು ಸ್ವಲ್ಪ ಗೋಧಿ ಹುಡಿ ಎಲ್ಲ ಮಿಕ್ಸ್ ಮಾಡಿ ರೊಟ್ಟಿ ಮಾಡೋದು. ಅದಕ್ಕೆ ನೀರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಿ ತುಂಬ ಚೆನ್ನಾಗಾಗುತ್ತೆ. ಈ ರೀತಿ ಆಗುತ್ತೆ. ಈಗ ಬೆಳಿಗ್ಗೆ ಕೂಡ ಇದೇ ಇತ್ತು, ಮಧ್ಯಾಹ್ನಕ್ಕೆ ಕೂಡ ಈಗ ಸ್ವಲ್ಪ ರೊಟ್ಟಿನೇ.
ಸ್ವಲ್ಪ ರೊಟ್ಟಿಯಾ?
ಹ್ಞೂ ಅಲ್ವಾ, ಯಾಕೆಂದರೆ ಈಗ ಹೆಚ್ಚಾಗಿ ಯಾರೂ ಊಟ ಮಾಡೋದಿಲ್ಲ ಅಲ್ಲ, ಹಾಗೆ ರೊಟ್ಟಿನೇ ತಿನ್ನೋಣ ಸಾಕು ಅಂತ ಹೇಳಿ.
ಜಾಸ್ತಿ ರೊಟ್ಟಿ ಇಲ್ವಾ? ಯಾಕೆ? ಫ್ಯಾಮಿಲಿ ಒಂದು ಡಯಟ್.
ಎಲ್ಲ ಫ್ಯಾಮಿಲಿ ಡಯಟಲ್ಲಿದೆ.
ರಾಯ್ ರಾಯ್ ನನ್ನ
ರಾಯ್ ಒಂದು ಬಿಟ್ಟು. ಹೌದು,
ಅಮ್ಮಂದು ಬಾಡಿ ಗಾರ್ಡ್ಸ್ ನೋಡಿ, ಬ್ಲ್ಯಾಕ್ ಮಾಂಬ, ವೈಟ್ ಮಾಂಬ.
ಏನು
ಹ್ಞೂ, ಬಿಲ್ ಆಕ್ಟಿವೇಟ್ ಆಯಿತು, ಮೇಲೆ ಹೋಗಲಿಕ್ಕೆ. ಹಾಂ, ಸ್ಟಾರ್ಟಾ?
ಸ್ಟಾರ್ಟ್.
ಲ್ಯಾಡರ್ ಸಿಕ್ಕಿದ್ದೇ ಸಾಕು, ಮೇಲೆ ಹೋಗುತ್ತೆ.
ಅವನೊಟ್ಟಿಗೆ ಪಂಚ ನಿನ್ನೊಟ್ಟಿಗೆ ಬಂದು
ಹಾಯ್ ಕಾಫಿ.
ಇವನು ನೋಡಿ, ಇವನಿಗೆ ಇನ್ನೂ ಕೂಡ ಗೊತ್ತಿಲ್ಲ. ಇಲ್ದಿದ್ರೆ ಇವನು ಹೋಗ್ತಿದ್ದ ಕಳ್ಳ, ಇವ ಬೊಡ್ಡ ಹೋಗ್ತಿದ್ದ.
ದೊಡ್ಡ
ಇಲ್ದಿದ್ರೆ ಈ ಬೊಡ್ಡ ಬೊಡ್ಡ ಇದ್ದಾನಲ್ಲ ಇವನು, ಇವನು ದೊಡ್ಡ ಬೊಡ್ಡ,
ಡೌ ಆಡ್ಬಿದೆ ಡೌ.
ಜೋರಿದ್ದಾನೆ ತುಂಬ ಇವನು.
ಎಂತ ಮಾಡುದಾ ನೀನು ಕಿತಾಪತಿಯಲ್ಲಿ?
ಸೀತಾಪತಿ ಕ್ಲೀನ್ ಮಾಡೋದು.
ನೀನು ಹೋಗಿಲ್ವಾ ಅತ್ತಿಗೆ ಒಟ್ಟಿಗೆ?
ಇಲ್ಲ, ಅವರು ಎಂತ ಕೆಲಸ ಅಂತೆ, ಇಂಪಾರ್ಟೆಂಟ್. ಟೂ ವೀಲರಲ್ಲಿ ಹೋಗಿದ್ದಾರೆ.
ಹ್ಮ್. ನೀನು ಮುಂದೆ ಕೂತ್ಕೊಂಡು ಹೋಗ್ಬೇಕಿತ್ತು.
ಹೌದು, ಕೂತ್ಕೊಂಡು ಹೋಗ್ತೀನಿ. ಆಗ್ತದಾ? ಪೊಲೀಸ್ ನೋಡಿದ್ರೆ ಆಯ್ತು ಮತ್ತೆ.
ಆವಾಗ ನಿನ್ನ ನಿಲ್ಲಿಸಿದ್ರೆ ಆಯ್ತು, ಚಿಕ್ಕ ಮಗು ಅಂತ ಹೇಳಿದ್ರೆ ಆಯ್ತು.
ಹಾಂ, ಆಯ್ತು.
ಹ್ಮ್. ನೀನು ಹೀಗೆ ಹೀಗೆ ಮಾಡು.
ಸರಿ ಆಗುತ್ತೆ.
ನೀನು ಮಾಡು.
ಈಗ ನನಗೆ ಹೊರಗಡೆ ಹೋಗ್ಲಿಕ್ಕುಂಟು, ಅದಕ್ಕೆ ನಾನು ಹೋಗಿಲ್ಲ.
ಹೌದಾ? ಅವರಿಗೆ ಬರಲಿಕ್ಕೆ ಲೇಟ್ ಆಗ್ತದಂತೆ, ಗೊತ್ತಿಲ್ಲ. ಬೇಗ ಕೂಡ ಬರ್ಬೋದು ಅವರೆಂತ, ಅದಕ್ಕೆ ನನಗೆ ಬಿಟ್ಟು ಹೋಗಿದ್ದಾರೆ.
ಓ, ಮನೆ ನೋಡ್ಲಿಕ್ಕೆಯಾ?
ಹೌದು,
ನೀನೆಂತ ಮನೆ ನೋಡ್ತೀಯ?
ದೊಡ್ಡವನಲ್ಲ ಮನೆಯಲ್ಲಿ ನೋಡ್ಬೇಕು,
ಆಯ್ತಾಯ್ತು. ಓ, ದೊಡ್ಡವನು ಖಾಲಿ ಉದ್ದ ಅಷ್ಟ.
ಜವಾಬ್ದಾರಿ ಮನುಷ್ಯ. ಅಮ್ಮಂದು ಕೆಲಸ ನೋಡಿ ಅಂತೆ, ಇದೆಲ್ಲ ಇಲ್ಲಿ ಬಿಟ್ಟು ಹೋಗಿದ್ದು.
ಹಾಂ, ಅದು ದಿನಾಲು ನಮಗೆ ಮಾಡಲಿಕ್ಕೆ. ಈಗ ಇಲ್ಲಿ ನೋಡು.
ಇದು ನೋಡಿ ಅಪ್ಪಂದು ಕೆಲಸ.
ಹ್ಞೂ, ನಮಗೆ ದಿನಾಲು ಇರುವುದೇ ಬಿಡು, ಎಂತ ಮಾಡುದು.
ಇವತ್ತು ಮಧ್ಯಾಹ್ನ ನಂತರ ನಾನು ಇರಲಿಲ್ಲ, ಹಾಗಾಗಿ ವ್ಲಾಗ್ ನನಗೆ ಮಾಡಲಿಕ್ಕೆ ಆಗಿರಲಿಲ್ಲ.
ಅಮ್ಮ ಎಲ್ಲ ಬಂದರು ಇವಾಗ. ನನಗೆ ತುಂಬ ಹಸಿವಾಗ್ತಾ ಉಂಟು. ಅವರ ಏನಾದರೂ ಮಾಡ್ತಾರಾ ಇಲ್ಲವಾ ಅಂತ ಬನ್ನಿ ಕೇಳುವ. ಅಮ್ಮ ಅಮ್ಮ ಅಮ್ಮ,
ಎಂತದ
ತುಂಬ ಹಸಿವಾಗ್ತಿದೆ, ತಿನ್ಲಿಕ್ಕೆ ಮಾಡಿ ಅಲ್ಲ,
ತಗೋ, ಎಂತ ಬೇಕು?
ಏನಾದರೂ ಮಾಡಿ
ಏನಿಲ್ಲ ಮಾಡಲಿಕ್ಕೆ, ಮೂಡಿಲ್ಲ ನನಗೆ.
ಮಾಡಿ ಅಲ್ಲ,
ಮಳೆಗಾಲದಲ್ಲಿ ಮೂಡಿಲ್ಲ ನನಗೆ ಮಾಡಲಿಕ್ಕೆ.
ಮಾಡಿ ಅಲ್ಲ, ಮಕ್ಕಳಿಗೆ ಹಸಿವಾಗುವ ಮಾಡಬೇಕು.
ಹ್ಮ್ ಇದುಂಟು ಎಂತ ಹಲಸಿನ ಹಲಸಿನನ್ನು ಅದರದ್ದು ಗರಿಯ ಮಾಡ್ಲಾ?
ಆಯ್ತು ಆಯ್ತು, ಹಾಂ
ಆ ತಿಂತೀಯಾ? ಕರೆಂಟ್ ಹೋಗಿದಾ?
ಹೌದು.
ಹಲಸಿನ ಹಣ್ಣಿದ್ದು ಹಾಂ, ನಾನು ಇವತ್ತು ಮಾಡಲಿಕ್ಕೆ ಇದ್ದೆ,
ಹೌದಾ,
ಚೆನ್ನಾಗಿದೆ. ಬೇಕಾ?
ಕೊಡಿ.
ಓಕೆ, ಅಕ್ಕಿ ಸ್ವಲ್ಪ ಲೇಟಾಗಿ ನಾನು ನೆನೆ ಹಾಕಿದ್ದೆ ಅಲ್ವಾ, ಹಾಗಾಗಿ ಅದು ಸ್ವಲ್ಪ ಲೇಟಾಗಿ ಆಗುತ್ತೆ ತಿಂಡಿ ಹಲಸಿನ ಹಲಸಿನ ಹಣ್ಣಿದ್ದು. ಈಗ ಹಸಿವಾಗುತ್ತೆ ಅಂತ ಹೇಳಿದ್ರಲ್ಲ, ಹಾಗೆ ರೆಸಿಪಿಗೆ ಕೂಡ ಶೂಟ್ ಮಾಡಲಿಕ್ಕಿತ್ತು, ಹಾಗಾಗಿ ಒಂದು ಸ್ನ್ಯಾಕ್ಸನ್ನು ಮಾಡ್ತಾ ಇದ್ದೀನಿ. ಇದನ್ನು ರೆಸಿಪಿ ಚಾನಲಲ್ಲಿ ಹಾಕಿದ್ದೀನಿ, ನೀವು ಅಲ್ಲಿಂದ ನೋಡಿ. ತುಂಬ ಚೆನ್ನಾಗಾಗುತ್ತೆ, ಈಸಿ snacks ಹಾಗೂ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ.
ಸ್ಟಾರ್ಟ್.
ಓಕೆ, ಇವಾಗ ರೆಸಿಪಿಗೆ ಶೂಟ್ ಮಾಡ್ತಾ ಇದ್ದೆ, ಹಾಗೆ ಅದಕ್ಕೆ snacks ಮಾಡಿದ್ದೀನಿ. ಹಾಗೆ ಇವತ್ತು ಗಮ್ಮತ್ತು snacks ನೋಡಿದ್ದು ಚೆನ್ನಾಗಾಗತ್ತೆ, ಒಮ್ಮೆ ಟ್ರೈ ಮಾಡಿ. ಈಸಿ ಉಂಟು ತುಂಬ, ಸ್ವಲ್ಪ ಯುನೀಕ್ ಅದು. ನಂದೇ ರೆಸಿಪೀಸ್ ಇದೆಲ್ಲ, ಓನ್ ರೆಸಿಪೀಸ್ ನಂದು, ಹಾಗಾಗಿ ನೀವು ಟ್ರೈ ಮಾಡಲೇಬೇಕು.
ಎಕ್ಸ್ಪೆರಿಮೆಂಟ್
ಹೇಗಾಗಿದೆ ಅಂತ ಹೇಳಿ ಎಕ್ಸ್ಪೆರಿಮೆಂಟ್ ಮಾಡಿ ನನ್ನ ಮಕ್ಕಳಿಗೆ ಕೊಡ್ತೀನಿ, ಅವರು ತಿಂದು ಚೆನ್ನಾಗಿದೆ ಆದರೆ ಅದನ್ನು ವಿಡಿಯೋದಲ್ಲಿ ಹಾಕ್ತೀನಿ.
ವಿಡಿಯೋ ಮಾಡಿ.
ಹಾಗೆ ಯಾವಾಗಲೂ ಇಲ್ದಿದ್ರೆ ಇಲ್ಲ, ಯಾವಾಗಲೂ ಇಲ್ಲ ಅಂತ ಹೇಳಿದ್ದಾಗಿದಾ ಇಷ್ಟು ತನಕ?
ಇಲ್ಲ ಇಲ್ಲ ಇಲ್ಲ.
ಇಲ್ಲಲ್ಲ, ಹಾಕದ್ದು ಯಾವ್ದು ಆಗಲಿಲ್ಲ ಇಷ್ಟು ತನಕ. ಡ್ಯಾಡಿ ತಿಂತೀರಾ?
ಮಮ್ಮಿ ತಿಂತೀರಾ?
Plate plate.
ಅಮ್ಮ ಸಣ್ಣ ಪೀಸ್ ತಿಂತೀರಾ? ಸಣ್ಣ ಪೀಸ್ ತಿಂದು ನೋಡಿ. ನಾನು ಕೌಂಟ್ ಪಡೆ ಅಮ್ಮೆ.
ಸೋಡು ಒಂದೇ ಸೋಡು.
ಅದು ಒಳ್ಳೇದಿತ್ತು. ಅದರಲ್ಲಿ ಮೀನು ಹಾಕಿ ಕೊಡಿ, ಅದು ತಿಂತಾರೆ ಮತ್ತೆ.
ಬರ.
ಬರ.
ಹೇಗುಂಟಾ? ಒಳ್ಳೆ ಉಂಟಾ? ಒಳ್ಳೆ ಉಂಟಾ? ಡಡಾವ್.
ಒನ್ನ ಒನ್ನ ಸರಿ.
ಅಷ್ಟು ಗೊಬ್ಬೆ ಹಾಕ್ತಾರೆ ಇವರು ಮನೆಯಲ್ಲಿ. ಎಂತ ಅಷ್ಟು ಗೊಬ್ಬೆ ಹಾಕುದು ನೀವು? ಏಯ್. ಬೋ ಕರಡಿ.
ಓಕೆ, ಇದು ಪ್ರಾನ್ಸ್ ಇದ್ದು ಕರಿ ಮಾಡ್ತಾ ಇದ್ದೀನಿ ನಾನು. ಅದಕ್ಕೆ ನಮಗೆ ಆಲೂಗೆಡ್ಡೆ ಮತ್ತು ರಾ ಮ್ಯಾಂಗೋ, ಅದಕ್ಕೆ ಟೊಮೆಟೊ ಅದೆಲ್ಲ ಹಾಕಿ ಪ್ರಾನ್ಸ್ ಹಾಕಿ ಕರಿ ಮಾಡೋದು ತುಂಬ ಚೆನ್ನಾಗಾಗುತ್ತೆ. ಅದು ಸ್ವಲ್ಪ ಬೇರೆ ಸ್ಟೈಲ್, ಸುಮಾರು ರೀತಿಯಲ್ಲಿ ಮಾಡ್ತಾರೆ. ಖಾಲಿ ರಾ ಮ್ಯಾಂಗೋ ಹಾಕಿ ಕೂಡ ಪ್ರಾನ್ಸ್ ಇದು ಮಾಡ್ತಾರೆ. ಇದನ್ನು ಕೂಡ ನೀವು ಫ್ರೈ ಮಾಡ್ಬೋದು. ಮಸಾಲೆ ಎಲ್ಲ ಮೀನಿಗೆಲ್ಲ ಹಾಕ್ತೀವಿ ನೋಡಿ, ಸೇಮ್ ಮಸಾಲ. ಈಗ ಫಸ್ಟಿಗೆ ನಾನು ಆಲೂಗೆಡ್ಡೆ ಬೇಯಿಸ್ಲಿಕ್ಕೆ, ನಮಗೆ ಆಲೂಗೆಡ್ಡೆ ಎಲ್ರಿಗೂ ತುಂಬ ಇಷ್ಟ, ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕ್ತೇವೆ. ಇಲ್ಲದ್ರೆ ಎರಡು ಮೂರು ಹಾಕ್ತಾರೆ, ನಾವು ಸ್ವಲ್ಪ ಜಾಸ್ತಿ ಮೆಂಬರ್ಸ್ ಇದ್ದೀವಿ. ಹಾಗೂ ನಮ್ಮ ಮನೇಲಿ ಎಲ್ಲರಿಗೂ ಕೂಡ ಆಲೂಗೆಡ್ಡೆ ಇಷ್ಟ, ಮೇನ್ ನನಗೆ. ಹಾಗೆ ನಾನು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ ಆಲೂಗೆಡ್ಡೆ. ಈಗ ಆಲೂಗೆಡ್ಡೆ ಬೇಯಿಸ್ತೀನಿ ಇದರಲ್ಲಿ. ರಾ ಮ್ಯಾಂಗೋ ಕೂಡ ಇದಕ್ಕೆ ಹಾಕಿ ಬೇಯಿಸ್ತೀನಿ, ಆಮೇಲೆ ಟೊಮೆಟೊ ಕೂಡ ಇದಕ್ಕೆ ಹಾಕಿ ಬೇಯಿಸ್ತೀನಿ.
ಎಂತ ಮಾಡುದಪ್ಪ?
ಎಣ್ಣೆ ಮಾಡು, ಎಣ್ಣೆ ಮಾಡೋದು ಈಗ.
ಎಣ್ಣೆ.
ಹಾಂ, ಅಲ್ಲಿ ಈಗ R C B final match ಕೂಡ ಆಗ್ತಾ ಉಂಟು, ಇದು ಕೂಡ ಆಗಬೇಕು. ಸೊ ಇದೊಂದು ಇದು ಮಾಡ್ತಾ ಮಾಡ್ತಾ R C B match ನೋಡುದು.
ಅವರ ಮನಸ್ಸು ಇರಲಿಲ್ಲ ಆಗದಿಂದ. ಇದಕ್ಕೆ ಟೊಮೆಟೊ ಎಲ್ಲ ನೋಡಿ ಈ ರೀತಿ ದೊಡ್ಡ ದೊಡ್ಡ ಸೈಜ್ ಟೊಮೆಟೊ ಮಾಡಿ ಹಾಕುದು. ಇದು ಇಲ್ಲಿ ಒಬ್ಬರು ಇದ್ದಾರೆ ನೋಡಿ, ಅವರಿಗೆ ಟೊಮೆಟೊ ಇಷ್ಟ ತಿನ್ನಲಿಕ್ಕೆ, ಅವರಿಗೆ ಸಿಗಬೇಕು ಟೊಮೆಟೊ. ಅದಕ್ಕೆ ನೋಡಿ ಈ ರೀತಿ ದೊಡ್ಡ ದೊಡ್ಡದು ಇಡೀ ಹಾಕಿದ್ರು ಬೇಡ ಅಂತ ಹೇಳಲಿಕ್ಕಿಲ್ಲ ಅವರು. ಹಾಗೆ ಹಾಕಿ
ಇಡೀ ಇಡೀ ಬೇಡ, ಆಫ್ ಮಾಡಿ ಕೆಲವು ಕೂಡ ಇದೆ.
ಹಾಂ ಹಾಂ ತಗೊಂಡು ಬಂದಿದ್ದೀರಾ?
ಒಂದು ನಿಮಿಷ ಮ್ಯಾಚ್. ನೀನು ಕೂಡ ಫಸ್ಟ್ ಒಂದು ಕೇಳಿದ್ದಾನೆ, ಅಪ್ಪ ಇವತ್ತು R C B ಫೈನಲ್ ಅಲ್ಲ, ಎಷ್ಟು ಗಂಟೆ ಸ್ಟಾರ್ಟ್, ಎಷ್ಟು ಗಂಟೆ ಸ್ಟಾರ್ಟ್ ಅಂತ.
ಹಾಂ, ಆಗ ಹೋಗಿದ್ದಾನೆ ಹೋಗಿದ್ದಾನೆ.
ಅವ ಯಾವ್ದು ನೋಡಲ್ಲ ಅಷ್ಟು ಹಾಗೆ.
ಆರ್ ಸಿ ಬಿ ಎಲ್ಲ ಇಷ್ಟ ಅಲ್ಲ ಅವನಿಗೆ
ಹಾಂ, ಆರ್ ಸಿ ಬಿ ಇಷ್ಟ. ಇದು ರಾಗಿ ನಿಮಗೆ ಇದಕ್ಕೆ ರಾಗಿ ಮುದ್ದೆಗೆ.
ಮುದ್ದೆಗ.
ಇದು ಮಿನಿ ಚಾಕುತಿ.
ಹಾಂ, ಚೆನ್ನಾಗಿದೆ.
ಇದು ಇದು ಎಂತಾದ್ರು ಎಂತ ಹೇಳ್ತಾರೆ ಯಾರೇ ಗೊತ್ತು. ಯಾವುದು ಸ್ಟ್ರಿಪ್ಸ್. ಇದು ನಿಪ್ಪಟ್ಟು. ಅಜ್ಜ ನಿಪ್ಪಟ್ಟು ನಾನು ಎರಡು ಪ್ಯಾಕೆಟ್ ಹೇಳಿದ್ದಲ್ಲ.
ಹಾಂ, ನನಗೆ ಇಷ್ಟ ಅದು.
ಕಾಲ್ ಕೆಜಿದು ಎರಡು ಬರೆದಿದ್ದೇನಲ್ಲ. ಇದೊಂದು
ಓ ಎಂತದು?
ಎಂತ ಹಾ ಅಯ್ಯೋ ಕಜ್ಜಾಯ.
ನೆಯ್ಯಪ್ಪನ ಅಲ್ಲ, ಕಜ್ಜಾಯ.
ಇದು ಇನ್ನೊಂದು ಚಕ್ಲಿ.
ಹಾಂ,
ಇದು ನನಗೆ
ಇದ್ರದ್ದು ಕೊಬ್ಬರಿ
ಕೊಬ್ಬರಿ ಕೊಬ್ಬರಿ ಮಿಠಾಯಿ. ಇದು ಲಡ್ಡು, ಬೂಂದಿ ಲಡ್ಡು
ಹಾಂ,
ಅಷ್ಟು. ನಾನು ಇದು ಎರಡು ಪ್ಯಾಕೆಟ್ ಇನ್ನು ಇನ್ನು ನಾನು ಕೆಲವು ಹೇಳಿದ್ದೀನಿ ಅವನಿಗೆ, ತರಲಿಲ್ಲವಾ ಅಂತ. ಬೋಡಪ್ಪ
ಬೂಂದಿ ಲಡ್ಡು.
ಹ್ಮ್
あ、テイクはさね、高いぐらい。
ಲಡ್ಡು
ಹಾಂ ಹಾಂ.
ತೂಕ ಲಡ್ಡು ಬರಣಿ.
ಮಕ್ ಅಮ್ಮನ ಬರ್ಡೇಗೆ ಆನ್ the way ಅಂತ ಇತ್ತು ನೋಡಿ, ಅದು ಇದಾಗಿತ್ತು, ಅದು ಈಗ ಬಂದಿದೆ.
ಏ ಇದರಲ್ಲಿ ಗ್ರೇಪ್ಸ್ ಇಲ್ಲ ಮಾರ.
ಅಮ್ಮ ಅಮ್ಮ
ಅವರು ಸ್ನಾನಕ್ಕೆ ಹೋಗಿದ್ದಾರೆ ಇರ್ಬೋದು.
ಬರಲಿ ಬರಲಿ ಅವರು ಇಲ್ವಾ?
ಇದು ಯಾವ ಬೂಂದಿ ಲಡ್ಡು ಪ್ರಿಯ? ಗ್ರೇಪ್ಸ್ ಇಲ್ಲ ಒಂದರಲ್ಲಿ ಕೂಡ.
ನೀವು ನನಗೆ, ನಾನು ಫುಲ್ಲು ಶುಗರ್ ಬಿಟ್ಟಿದ್ದೀನಿ, ನೀವು ನನಗೆ ಹಾಳು ಮಾಡ್ತಾ ಇದ್ದೀರಾ.
ಬೋಂದ ಲಡ್ಡು
ಬೇಡ,
ಯಾವಾಗ ನಾನು ತಿಂತೀನಿ ನೋಡಿ, ಯಾವಾಗ ತರಲಿಲ್ಲ, ಈಗ ಬೂಂದಿ ಲಡ್ಡು ತಗೊಂಡು ಸಣ್ಣ ತಿನ್ನೋದು.
ಚಿಕ್ಕದಿದೆ ಚಿಕ್ಕದಿದೆ, ಚಿಕ್ಕ ಪೀಸ್. ನಾನು ಸ್ವೀಟ್ ತಿನ್ನಲ್ಲ, ಇದೊಂದು ಮಾತ್ರ ತಿಂತೇನೆ.
ಯಾರು ತಿಂತಾ ಇದ್ದಾರಾ?
ಅವರು ತಿಂತಾರೆ.
ಚೆನ್ನಾಗಿದೆ ಡ್ಯಾಡಿ. ಕುತ್ಕೊಂಡಿದ್ದಾರೆ ನೋಡಿ ಅವ್ರು ಹೇಗೆ ಸ್ಟೈಲ್ ನೋಡಿ ಅವರು.
ಸ್ಟೈಲ್ ನೋಡಿ, ಸ್ಟೈಲ್. ಯವ್ವ ವಾ.
ತುಪ್ಪದಲ್ಲಿ ಫ್ರೈ ಮಾಡೋದು ನೀರುಳ್ಳಿ ಎಲ್ಲ ಚೆನ್ನಾಗಾಗುತ್ತೆ. ತುಪ್ಪದಲ್ಲಿ ಫ್ರೈ ಮಾಡಿದರೆ ನೀರುಳ್ಳಿ ಕೆಂಪಾಗಬೇಕು, ಆಮೇಲೆ ಮಸಾಲ ಹಾಕಿ ಸ್ವಲ್ಪ ಫ್ರೈ ಮಾಡಿ. ಓಕೆ, ಇದು ಈಗ ಕಬಾಬಿಗೆ ಸ್ವಲ್ಪ ಫ್ರೈ ಮಾಡ್ತಾ ಇದ್ದೀನಿ ನಾನು, ಹಾಕ್ತಾ ಇದ್ದೀನಿ ಮಸಾಲ.
ಕಬಾಬ್ಗೆ ಫ್ರೈ ಮಾಡ್ತಾ ಇದೆಯಾ?
ಹಾಂ ಹೌದು, ಇವರೊಬ್ರು ಇದ್ದಾರಲ್ಲ, ಇವತ್ತು R C B match ಅಲ್ಲ, ಅವರಿಗೆ ಕಬಾಬೊಂದಿಗೆ
ಓ ಬಾಬು
ಇದಲ್ಲ ಅದು ಅಂಕರ ನೋಡಿ ಗಂಡಸಿಗೆ. ನಾನು ಪಾಪ ಹೆಂಡತಿ ಆದ್ರಿಂದ ಆಯ್ತು ನಿಮಗೆ,
ಅಲ್ಲ, ಎಷ್ಟು ಪಾಪ.
ಮತ್ತೆ ಪಾಪ ಆದ್ರಿಂದ ಆಯ್ತು, ಇಲ್ದಿದ್ರೆ ಉಂಟಲ್ಲ ಇವರೆಲ್ಲ ಸೇರಿ ನನ್ನನ್ನು ಮಾರಿ ತಿಂತಾ ಇದ್ರು ಇವರು.
ಅವನೊಬ್ಬ ನೋಡಿ, ಅಲ್ಲಿ ಒಬ್ಬ ಬಾಡಿ ಬಿಲ್ಡರ್. ತೋರಿಸು ತೋರಿಸು ಬೇಗ.
ಓಕೆ, ಇವಾಗ ಪ್ರಾನ್ಸ್ ಹಾಕೋಣ, ಸಣ್ಣ ಸಣ್ಣ ಪ್ರಾನ್ಸ್ ಇದು. ಸಾರು ರೆಡಿ ಆಯಿತು. ಒಳ್ಳೆ ಕುದಿ ಬಂದರೆ ಮತ್ತೆ ಕೊತ್ತಂಬರಿ ಸೊಪ್ಪು ಹಾಕಿದರೆ ಆಯಿತು. ಎಂತಮ್ಮ ಯಾವುದಕ್ಕೆ?
ಚಂದ ಉಂಟು ಇದು.
ಚೆನ್ನಾಗಿದೆಯಾ?
ಹ್ಮ್.
Twenty eight carat gold, twenty four carat gold.
ಇದು ಯಾವ ಲೆಕ್ಕದಲ್ಲಿ?
ಯಾವ ಲೆಕ್ಕದಲ್ಲಿ ಅವತ್ತು ಹೇಳಿದ್ದು?
ಅದು ಅದೇನಾ?
ಅದು ನೀವು ನಿನ್ನೆ ಮೀನು ಮಾಡಿದ್ರಲ್ಲ ಅದಕ್ಕೆ.
ಚಂದ ಕಾಣುತ್ತಲ್ಲ?
ಚಂದ ಉಂಟು. Thank you.
Welcome.
ತೋರಿಸಿ ಅಮ್ಮ ಬಳೆ. ಹ್ಞೂ, ಚೆನ್ನಾಗಿದೆ. ಬಂಗಾರದೊಟ್ಟಿಗೆ ಮಿಡ್ಲಲ್ಲಿ ಹಾಕಿದ್ರೆ ಆಯ್ತಮ್ಮ. ಪಜ್ಜದ್ದು.
ಎಲ್ಲ ಒಳ್ಳೆ ಬುಕ್ ಇದು.
ಫಸ್ಟಿಗೆ ಹಲಸಿನಣ್ಣು ಹಾಗೂ ಬೆಲ್ಲ ಹಾಕಿ ಗ್ರೈಂಡ್ ಮಾಡಬೇಕು, ಯಾಕೆಂದರೆ ಅದು ನೀರು ಎಷ್ಟಾಗುತ್ತೆ ಅಂತ ಗೊತ್ತಾಗಬೇಕು. ಆಮೇಲೆ ಅದಕ್ಕೆ ನಾವು ಅಕ್ಕಿ, ನೆನೆ ಹಾಕಿದ ಅಕ್ಕಿಯನ್ನು ಹಾಕಬೇಕು. ಇಲ್ಲಿ ನಾನು ಇಡ್ಲಿ ಅಕ್ಕಿ ಇರುತ್ತೆ ನೋಡಿ, ಅದನ್ನೇ ಹಾಕಿದ್ದೆ. ಹಾಗೂ ಅದರೊಟ್ಟಿಗೆ ಸ್ವಲ್ಪ ನಾನು ರೈಸ್ ಕೂಡ ಹಾಕ್ತೀನಿ. ಏಲಕ್ಕಿ ಹಾಕಿ ಇದನ್ನು ಗ್ರೈಂಡ್ ಮಾಡಬೇಕು. ನುಣ್ಣಗೆ ಗ್ರೈಂಡ್ ಮಾಡಿ ಆದಮೇಲೆ ಇದಕ್ಕೆ ಪೆಪ್ಪರ್ ಪೌಡ್ರು, ಉಪ್ಪು ಎಲ್ಲ ಹಾಕಬೇಕು. ಹಾಗೂ ಲಾಸ್ಟಿಗೆ ತೆಂಗಿನಕಾಯಿ ತೆಂಗಿನಕಾಯಿಯನ್ನು ಹಾಕಿ ಈ ರೀತಿ ಸ್ವಲ್ಪ ದಪ್ಪವಾಗಿ ಮಾಡಿ ಅದನ್ನು ಎಣ್ಣೆಯಲ್ಲಿ ಈ ರೀತಿ ಬಿಡಬೇಕು. ಇದನ್ನು ನಾವು ಗರಿಯೋ ಅಂತ ಹೇಳ್ತೀವಿ. ಹೆಚ್ಚಾಗಿ ನಾನು ಚಿಕ್ಕ ಇರುವಾಗ ನಮ್ಮ ಮನೆಯಲ್ಲಿ ನಮ್ಮ ಅತ್ತಿಗೆಲ್ಲ ತುಂಬ ಮಾಡಿ ಇದನ್ನು ಇಡ್ತಾಯಿದ್ರು. ಒಂದು ವಾರ ಕೂಡ ಇದನ್ನು ಇಡ್ತಾರೆ, ತುಂಬ ಚೆನ್ನಾಗಾಗತ್ತೆ ಇದು. ತಣ್ಣಗಾದ ಮೇಲೆ ತಿನ್ನಲಿಕ್ಕೆ ಚೆನ್ನಾಗಾಗತ್ತೆ ಇನ್ನೂ ಕೂಡ. ಓಕೆ, ಅದನ್ನು ಇವಾಗ ಮಾಡ್ತಾಯಿದ್ದೀನಿ. ನೀವು ಕೂಡ ಟ್ರೈ ಮಾಡಿ ಎಂಜಾಯ್ ಮಾಡಿ.
ಅಣ್ಣ ಎಂತ ಮಾಡೋದು?
ಕ್ಯಾಶ್ ಡ್ರಾಪ್ ಆಯ್ತು ಒಂದು.
ಹ್ಞೂ, R C B R ಹಾಂ,
ಮೊದಲೇ ಐದು ವಿಕೆಟ್ ಹೋಯ್ತು ಮಾರ್ರೆ, ಇನ್ನೊಂದಿಗೆ ಹಿಡ್ದಿದ್ರೆ ಹೋಯ್ತು ಮ್ಯಾಚ್.
ಈ ಸಲ R C B win ಆಗುತ್ತೆ.
ಇನ್ನಾಗತ್ತೆ.
ಹ್ಞೂ,
ಒನ್ ಸೆವೆಂಟಿ ಆಯ್ತು ಈಗ, ಒನ್ ಸೆವೆಂಟಿ ಒನ್ ಸೆವೆಂಟಿಗೆ ಐದು ವಿಕೆಟ್ ಹೋಯ್ತು.
ಒನ್ ಸೆವೆಂಟಿ ರನ್ ಮಾಡಿದ್ರಾ?
ಹಾಂ ಹಾಂ ಅದು ಸಾಕಾಗಲ್ಲ, ಟೂ ಹಂಡ್ರೆಡ್ ಪ್ಲಸ್ ಬೇಕೇ.
ಹಾಂ, ಒಳ್ಳೇದು. ಹೌದು.
ಈಗ ಕಬಾಬ್, ಅದರೊಟ್ಟಿಗೆ ಕಬಾಬ್ ಫ್ರೈ ಮಾಡ್ತೀನಿ. ಸ್ವಲ್ಪ ಕಬಾಬ್, ಜಾಸ್ತಿ ಇಲ್ಲ, ಅಂದರೆ ಆಲ್ರೆಡಿ ಪದಾರ್ಥ ಉಂಟು, ಆದರೆ ಸ್ವಲ್ಪ ಬೇಕು ಸೈಡಿಗೆ ಇರಲಿ ಅಂತ.
ಹ್ಞೂ, ಪ್ರಾನ್ಸ್. ಹ್ಞೂ, R C B match ಅಲ್ಲ ಹಾಗೆ.
ಹಾಂ, ಅದಕ್ಕೆ
ಹ್ಞೂ, ಈಗ ಆಂಟಿ ಎಂತ ಮಾಡ್ತಾ ಇದ್ದಾರೆ? ಆಂಟಿ, ಎಂತ ಮಾಡೋದು ನೀವು?
ಹ್ಞೂ ನಾನು ಈಗ ಒಂದು ರೈಸನ್ನು ಬಾಯಿಸಲಿಕ್ಕೆ ಉಂಟು.
ಭಾವಿಸ್ಲಿಕ್ಕೆ ಫಿಲ್ಟರ್ ಮಾಡೋದಾ?
ಹ್ಞೂ ಮತ್ತು ಅವರಿಗೆ ನಾಯಿದು ರೈಸ್ ರೆಡಿ ಆಯಿತು.
ಹ್ಞೂ, ಮಾಡಿ ಮಾಡಿ ಮಾಡಿ.
ಈಗ ನಾಯಿಗೆ ಹಾಕು ಅಕ್ಕಿ.
ಹ್ಞೂ, ಹಾಕ್ತೀನಿ. ಅದು ಅವ್ರದ್ದು ಮೀನು ಫ್ರೈ ಆಗ್ತಾ ಇದೆ ಇಲ್ಲಿ. ಹ್ಞೂ, ಮತ್ತೆ ಊಟ ಇದಾ ನಿಮ್ಮದು?
ಅದಕ್ಕೆ ನಂದು ಆಗಾಗಿದೆ.
ಹ್ಞೂ, ಒಳ್ಳೇದು ಒಳ್ಳೇದು, ಮಾಡಿ ಮಾಡಿ.
ಹ್ಞೂ ಮತ್ತೆ ಮಾಡದೆ ಇರ್ತೇನಾ?
ಮತ್ತೆ ಇವತ್ತು rcb ಇದಕ್ಕೆ ನೀವು ನಿಲ್ಲುದಿಲ್ವಾ?
ಹ್ಞೂ ಹ್ಞೂ ನಾನು ಅದಕ್ಕೆಲ್ಲ ಇಲ್ಲ ಅಲ್ಲ,
ಒಳ್ಳೇದು. ಯಾಕೆ ಇಲ್ಲ?
ನಮಗೆ ಅದೆಲ್ಲ ಎಂತ ಬೇಕು ತಂದು ಕೊಡ್ರಿ ಅಲ್ಲ, ಪಾಯಸ ಮಾಡ್ತೇನೆ.
ಎಂತ ಎಂತ ತರಬೇಕು? ಹಾಲು ಉಂಟು, ಸೇಮಿಗೆ ಉಂಟು, ಮತ್ತೆಂತ ಬೇಕು?
ಹಾಂ ಹಾಂ
ಎಲ್ಲ ಉಂಟು, ಎನ್ ಮತ್ತೆಂತ ತರುದು?
ಮತ್ತೆ ಅದಕ್ಕೆ ಹಾಕ್ಲಿಕ್ಕೆ ಬೇರೆ ಹಾಲು ಮತ್ತು ಸೇಮಿಗೆಯಲ್ಲಿ ಪಾಯಸ ಆಗ್ತದಾ?
ಆಗುತ್ತೆ, ಸಕ್ಕರೆ ಉಂಟು ಒಳಗೆ.
ಎಲ್ಲಿ ಉಂಟು? ಹ್ಞೂ ಮತ್ತೆ
ಮತ್ತೆಂತ ಮತ್ತೆಂತ ಬೇಡ.
ಹಾಂ ಮತ್ತೆ ಬೇಡವಾ?
ಮದ್ದು
ಮತ್ತೆ ಬೇಡವಾ ಏನು ಸಹ?
ಮತ್ತೇನು ಬೇಡ.
ಹೌದಾ?
ಹ್ಞೂ,
ಹಾಂ, ಮತ್ತೆ ಅದಕ್ಕೆ ಗೋಡಂಬಿ ದ್ರಾಕ್ಷಿ ಅದೆಲ್ಲ ಬೇಡ.
ಅದು ಉಂಟಲ್ಲ ನಿಮ್ಮ ಹತ್ರ ಇಲ್ಲವಾ?
ಎಲ್ಲಿ ಉಂಟು? ನನ್ನ ಹತ್ರ ತುಂಬ ಇರ್ತದೆ ಅದಕ್ಕೆ ನೀನು ತಿನ್ನಲಿಕ್ಕೆ ನಿನಗೆ ಅಲ್ಲ.
ಹಾಂ, ಅದೇ ಹಾಕಿ. ಮತ್ತೆ ನಾನೊಬ್ಬನೇ ತಿನ್ನೋದೀಗ?
ಯಾರು? ನಾನು ತಿನ್ನಲ್ಲ, ನಾನು ತಿನ್ನಲ್ಲ.
ನೀವು ಕೂಡ ತಿಂತೀರಾ? ಹೌದಪ್ಪ,
ಇದು ಮುಚ್ಚಳವನ್ನು ಯಾಕೆ ನೀನು ಅದಕ್ಕೆ ಮುಚ್ಚಿದ್ದು?
ಅದು ಹೀಗೇನೆ ಮುಚ್ಚಿದ್ದು.
ಏ ಏ ಬಾಬಾ, ಏ ಏನು ಏ ಬಾಬು. ಓಕೆ, ಸ್ನಾನ ಎಲ್ಲ ಆಯಿತು. ಇವಾಗ ಎಕ್ಸಸೈಸ್ ಮಾಡಿ ಸಾಕಾಯಿತು, ಕೂತ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಹೇಳಿ. ನನ್ನ ಹಸ್ಬೆಂಡ್ ಕಬಾಬ್ ಒಂದು ಕಡೆಯಿಂದ ಕಬಾಬ್ ಫ್ರೈ ಮಾಡ್ತಾ ಇದ್ದಾರೆ, ಇನ್ನೊಂದು ಕಡೆಯಿಂದ ಅವ್ರದ್ದು ಮ್ಯಾಚ್ ಕೂಡ ನೋಡ್ತಾ ಇದ್ದಾರೆ. ಈ ಇಬ್ಬರು ಬೆಕ್ಕು ಹಾಗೂ ನಾಯಿ ಮರಿ ಇಬ್ಬರು ಕೂಡ ಇಲ್ಲೇ ಬಿದ್ದಿದ್ದಾರೆ. ಎಂಥ ಜಗಳ ಆಡ್ತಾರಂತಿಲ್ಲ ಇವಾಗ. ಓಕೆ, ನನಗೆ ಒಂದು ಹೇಳಲಿಕ್ಕಿತ್ತು, ಸುಮಾರು ದಿನದಿಂದ ಹೇಳಬೇಕು ಹೇಳಬೇಕಂತ ಎನಿಸಿದ್ದೆ. ಒಂದು ಇನ್ಸಿಡೆನ್ಸ್ ಆಯಿತು, ಹಾಗಾಗಿ ನಾನು ಇವತ್ತು ಈ ಥರ ವಿಚಾರ ಮಾತಾಡೋಣ ಅಂತ ಹೇಳಿ ಎನಿಸಿದ್ದೀನಿ. ಯಾಕಂದರೆ ಒಬ್ಬರು ಸುಮಾರು ಜನ ನೀವು ಸಬ್ಸ್ಕ್ರೈಬರ್ಸ್ ಎಲ್ಲ ಇದ್ದೀರಿ, ನನ್ನನ್ನು ತುಂಬ ಪ್ರೀತಿ ಮಾಡ್ತೀರಾ, ನನ್ನನ್ನು ನೋಡಬೇಕಂತ ನಿಮಗೆಲ್ಲರಿಗೂ ಆಸೆ ಇರುತ್ತೆ, ಎಲ್ಲನೂ ಸರಿ. ಎಷ್ಟೋ ಜನ ನಮ್ಮ ಮನೆಗೆ ಬರ್ತಾರೆ ನನಗೆ ಮೀಟ್ ಆಗಲಿಕ್ಕೆ. ನನ್ನ ಹತ್ರ ಮೊದಲೇ ಅಂದರೆ ಏನು ಗೊತ್ತುಂಟ, ಫೋನ್ ಮಾಡಿ ಹೇಳ್ತಾರೆ ಒಂದೇ. ಅಂದರೆ ನಾನು ಎಷ್ಟೋ ಸಲ ಹೇಳಿದೆ, ನಿಮ್ಗೆ ಏನಾದರೂ ಇದೆ ಆದರೆ ಒಂದು ನಂದು ಮೇಲ್ ಉಂಟು, ಮೇಲ್ I D ಇರುತ್ತೆ, ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ ಎಲ್ಲ. ಅಥವಾ ನಂದು ಇನ್ಸ್ಟಾಗ್ರಾಮ್ ಉಂಟು, ಅದರಲ್ಲಿ ಡೈರೆಕ್ಟ್ ಮೆಸೇಜ್ ಇರುತ್ತೆ, ಮೆಸೇಜ್ ಅದರಲ್ಲಿ ನೀವು ಮೆಸೇಜ್ ಮಾಡಿದ್ರೆ ನಾನು ನೋಡ್ತೀನಿ. ತಕ್ಷಣ ನೋಡೋದಿಲ್ಲ ಇರ್ಬೋದು, ಆದರೆ ಸ್ವಲ್ಪ ದಿನ ಆದಮೇಲೆ ನೋಡ್ತೀನಿ. ಯಾಕಂದರೆ ತುಂಬ ಮೆಸೇಜಸ್ ಇರುತ್ತೆ. ಹಾಗೂ ನಿಮಗೆ ಗೊತ್ತಿರುವ ಹಾಗೆ ನಾನು ಸೋಷಿಯಲ್ ಮೀಡಿಯಾದಲ್ಲೇ ಇದ್ದೇನೆ ಹೌದು, ಆದರೆ ಅದರ ಒಳಗೆ ನುಗ್ಗಿರೋದಿಲ್ಲ. ಅಂದರೆ ಇಡೀ ದಿನ ಮೊಬೈಲಲ್ಲಿ ಇರುವಂಥ ಅಭ್ಯಾಸ ನನಗಿಲ್ಲ. ನಾನೀಗ ವಿಡಿಯೋಸ್ ಮಾಡ್ತೀನಿ, ಇನ್ಸ್ಟಾಗ್ರಾಮಿಗೆ ವಿಡಿಯೋಸ್ ಹಾಕ್ತೀನಿ, ಕಮೆಂಟ್ಸ್ ನಿಮ್ಮದು ಓದ್ತೀನಿ, ಎಲ್ಲ ಮಾಡ್ತೀನಿ, ಅದೆಲ್ಲ ಮಾಡೋದು. ಆಮೇಲೆ ನನ್ನ ಫ್ಯಾಮಿಲಿಗೆ ಜಾಸ್ತಿ ಟೈಮ್ ಕೊಡ್ತೀನಿ. ಹೆಚ್ಚಾಗಿ ನನ್ನ ಕೈಯಲ್ಲಿ ಮೊಬೈಲ್ ಇರೋದಿಲ್ಲ. ನಾನು ನನ್ನ ಎಂಟರ್ಟೈನ್ಮೆಂಟ್ ಜಾಸ್ತಿ ಫ್ಯಾಮಿಲಿ ಒಳಗೆ ಹೀಗೆ ಹುಡುಕೋದು ಜಾಸ್ತಿ ನಾನು. ಹಾಗಾಗಿ ನನ್ನ ನೈಟಿಗೆ ನಾನು ಕೂತ್ಕೊಂಡಿರುವಾಗ ಎಡಿಟ್ ಎಲ್ಲ ಆಗಿ ನೈಟ್ ಮಲಗು ಮಲಗಲಿಕ್ಕೆ ಹೋಗ್ತೀನಿ ನೋಡಿ. ಆ ಟೈಮಲ್ಲಿ ನಾನು ನಿಮ್ಮದು ಮೆಸೇಜಸ್ ಅದೆಲ್ಲ ಓದಿ ಅದಕ್ಕೆ ಕಮೆಂಟ್ ಇದ್ದಿದ್ದೆಲ್ಲ ನೋಡಿಕೊಂಡು ಅದಕ್ಕೆಲ್ಲ ರಿಪ್ಲೈ ಮಾಡ್ತಾ ಇರ್ತೀನಿ. ಹಾಗಾಗಿ ಕೆಲವೊಮ್ಮೆ ಇನ್ಸ್ಟಾಗ್ರಾಮ್ನಲ್ಲಿ ಮೆಸೇಜ್ ಹಾಕಿದರೆ ನಾನು ತಕ್ಷಣ ನೋಡೋದಿಲ್ಲ, ಆದರೆ ಎರಡು ಮೂರು ದಿನ ಆದಮೇಲೆ ನಾನು ಎಷ್ಟೋ ಸಲ ನೋಡಿ ಅವ್ರಿಗೆ ಕಮೆಂಟ್ ಮಾಡೋದುಂಟು. ಹಾಗೆ ನೀವು ಏನಾದರೂ ಇದ್ದರೆ ಅಲ್ಲಿ ನೀವು ನನಗೆ ಮೆಸೇಜ್ ಮಾಡ್ಬೋದು, ನಾನು ಅವಾಗ ನೋಡ್ತೀನಿ. ನಾನು ಎಷ್ಟು ಸಲ ಹೇಳಿದ್ದೀನಿ, ಅಮ್ಮನ ಬಿಸ್ನೆಸ್ ನಂಬರ್ ಉಂಟು ಅದಕ್ಕೆ ಕಾಲ್ ಮಾಡಿ ಡಿಸ್ಟರ್ಬ್ ಮಾಡಬೇಡಿ, ಪಜ್ಜುದು ಬಿಸ್ನೆಸ್ ನಂಬರ್ ಉಂಟು ಅದಕ್ಕೆ ಕಾಲ್ ಮಾಡಿ ಡಿಸ್ಟರ್ಬ್ ಮಾಡಬೇಡಿ. ಏನಾದರೂ ಹೇಳಲಿಕ್ಕಿದ್ರೆ ಹೇಳ್ಬೋದು, ಹಾಗೇನು ದೊಡ್ಡದೇನಲ್ಲ. ಆದರೂ ಕೆಲವರು ಕೇಳ್ತಾರೆ, ಅಂದರೆ ನೀವಿದ್ದೀರಾ, ಬರಬೇಕಾ ಹಾಗೆ ಅಂತ ಹೇಳಿ. ಅವಾಗ ನಾವು ಇದ್ದೀವಾದರೆ ನಾವು ಇದ್ದೀವಿ ಅಂತ ಹೇಳ್ತೀವಿ, ಇಲ್ದಿದ್ರೆ ಇಲ್ಲ ಅಂತ ಹೇಳ್ತೀವಿ. ಯಾಕೆಂದರೆ ನನಗೆ ನಿಮ್ಗೆ ಗೊತ್ತಿರುವ ಹಾಗೆ ಪ್ರಮೋಷನ್ಸ್ ಅದು ಇದು ನಾನು ಮಾಡ್ತಾ ಇರ್ತೀನಿ, ಹೊರಗಡೆ ಹೋಗಬೇಕಾಗತ್ತೆ, ಸುಮಾರು ಸಲ ಹೊರಗಡೆನೇ ಇರ್ತೀನಿ, ಹೀಗೆಲ್ಲ ಸಮಸ್ಯೆ ಇರುತ್ತೆ. ಅವಾಗ ನಾವು ಮನೆಯಲ್ಲಿ ಯಾರು ಇರೋದಿಲ್ಲ ಹೆಚ್ಚಾಗಿ. ಕೆಲವೊಮ್ಮೆ ಬ್ಯಾಂಕ್ ಕೆಲಸ ಅಥವಾ ಬೇರೆ ನಮ್ಮದು ಪರ್ಸನಲ್ ಕೆಲಸ ಎಲ್ಲ ಇರುತ್ತೆ. ಅವಾಗ ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಹೋಗ್ತೀವಿ ಅಂತೆ. ಅದಕ್ಕೆ ನಾವಿಲ್ಲದಿದ್ದರೆ ನಾನು ಯಾವಾಗಲೂ ಹೇಳ್ತೀನಿ, ನಾವಿಲ್ಲ ಅಂತಾದರೆ ಯಾರಿಗೂ ಕೂಡ ಒಳಗೆ ಸೇರಿಸಬಾರ್ದು ಅಂತ ಹೇಳಿ. ಯಾಕೆಂದರೆ ನಿಮ್ಗೆ ಗೊತ್ತುಂಟು, ಒಂದು ನಮ್ಮದು ಪರ್ಸನಲ್ ನಮ್ಮದು ಪ್ರೈವೇಸಿ ಇರುತ್ತೆ ಒಂದು, ಇನ್ನೊಂದು ಡ್ಯಾಡಿ ಮಮ್ಮಿ ಅವ್ರು ವಯಸ್ಸಾದವರು ಹಾಗೂ ಮಕ್ಕಳು. ಕೆಲವೊಮ್ಮೆ ಲಿವಿ ಒಬ್ಬನೇ ಇರ್ತಾನೆ, ಪಜ್ಜು ಕೂಡ ಹೊರಗಡೆ ಇರ್ತಾನೆ, ಮಕ್ಕಳು ಇರ್ತಾರೆ ಅಷ್ಟೇ, ಅವರಿಗೆ ಅಷ್ಟು ಗೊತ್ತಿರಲ್ಲ. ಹಾಗೆ ನಾನು ಯಾರಿಗೂ ಕೂಡ ಇನ್ನು ಮನೆದ್ದು ಕೆಲಸ ಕೂಡ ಈಗ ಸರಿಯಾಗಿ ಆಗಲಿಲ್ಲ, ಹಾಗಾಗಿ ಅಲ್ಲಲ್ಲಿ ಓಪನ್ ಆದುದೆಲ್ಲ ಇರುತ್ತೆ. ನಾನು ಯಾರಿಗೂ ಕೂಡ ಈಗ ಹೆಚ್ಚಾಗಿ ಮನೆಗೆ ಕರೆಯೋದಿಲ್ಲ. ಕರೆದ್ರು ಫಾಯರಲ್ಲಿ ಕೂತ್ಕೊಳ್ಳಿಸಿ ಅವರ ಹತ್ರ ಚೆನ್ನಾಗಿ ಮಾತಾಡಿಸಿ ನಾನು ವಾಪಸ್ ಕಳಿಸ್ತೀನಿ ಅವರಿಗೆ, ನಾನಿದ್ರೆ. ಇಲ್ಲ ಅಂತಂದರೆ ನಾನು ಮೊದಲೇ ಹೇಳಿದ್ದೀನಿ, ಯಾರಿಗೂ ಹೊರಗಡೆ ಒಳಗಡೆ ಸೇರಿಸ್ಲಿಕ್ಕಿಲ್ಲ ಅಂತ ಹೇಳಿ. ಯಾಕೆಂದರೆ ಅದು ನಮ್ಮ ಸೆಕ್ಯೂರಿಟಿ ಪರ್ಪಸ್, ನಮ್ಮ ಒಳ್ಳೆಯದಕ್ಕೆ ನಾನು ಹೇಳೋದು. ಈಗ ಮನೇಲಿ ಯಾರದು ಈಗ ವಯಸ್ಸಾದವ್ರು ಇರೋದು, ಅವ್ರಿಗೆ ಏನು ಮಾಡಲಿಕ್ಕಾಗುತ್ತೆ? ನಾವು ಯಾರು ಏನು ಎಲ್ಲ ಸಬ್ಸ್ಕ್ರೈಬರ್ಸ್ ಅಂತ ಬರ್ತಾರೆ, ಆದರೆ ನಮಗೆ ಗೊತ್ತಿರುತ್ತಾ? ಗೊತ್ತಿರಲ್ಲ ಅಲ್ವಾ ಏನಂತ ಹೇಳಿ. ನೀವು ನನ್ನನ್ನು ಚೆನ್ನಾಗಿ ನೋಡ್ತೀರಾ, ಆದರೆ ನಾನು ಡೈಲಿ ನೋಡ್ತೀರಾ ನೀವು ನನ್ನನ್ನು, ಆದರೆ ನನಗೆ ಯಾರು ನನ್ನ ಸಬ್ಸ್ಕ್ರೈಬರ್ಸ್ ಯಾರು ಅಂತ ನನಗೆ ಗೊತ್ತಾ ಇರಲ್ಲ ಅಲ್ವಾ. ಹಾಗಾಗಿ ನಾನು ಈ ರೀತಿ ಹೇಳೋದು ನನ್ನ ಹಸ್ಬೆಂಡ್ ಯಾವಾಗಲೂ ನಾನು ಹೇಳೋದು, ನಾವಿಲ್ಲದಾಗ ಯಾರಿಗೂ ಮನೆ ಒಳಗೆ ಏನು ಗೊತ್ತಿಲ್ಲದವರಿಗೆ ಮನೆ ಒಳಗಡೆ ಸೇರಿಸ್ಲಿಕ್ಕಿಲ್ಲ ಅಂತ ಹೇಳಿ, ಹೊರಗಡೆಯಿಂದಾನೇ ಮಾತಾಡಿಸಿ ಚೆನ್ನಾಗಿ ಮಾತಾಡಿಸಿ ಇಲ್ವಾ ಇಲ್ಲ ಅಂತ ಹೇಳಿ ಅವರು ಹೋಗ್ಲಿ ಅಂತ ಹೇಳಿ ಹಾಗೆ ನಾವು ಹೇಳುತ್ತೆ ಯಾವಾಗಲೂ. ಮನೇಲಿ ಇದ್ದವ್ರಿಗೆ ತುಂಬ ಡಿಸ್ಟರ್ಬ್ ಆಗುತ್ತೆ. ನೀವು ನನ್ನನ್ನು ಪ್ರೀತಿಸ್ತೀರಾ ಹೌದು, ಆದರೆ ಹಾಗಂತ ಹೇಳಿ ನನ್ನ ನಾನು ಯಾರನ್ನು ಪ್ರೀತಿಸ್ತೀನಿ, ಅವ್ರು ನನ್ನಿಂದ ತೊಂದರೆ ಆದರೆ ನನಗೆ ಬೇಜಾರಾಗುತ್ತೆ ಅಲ್ವಾ, ನನಗೆ ಹರ್ಟ್ ಆಗುತ್ತೆ, ನನ್ನಿಂದ ನನ್ನ ಮನೆಯವರಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ. ಹಾಗೂ ಇಲ್ಲ ಅಂತ ಹೇಳಿದ ಮೇಲೆ ನೀವು ಅಲ್ಲಿಂದಲೇ ಚೆನ್ನಾಗಿ ಮಾತಾಡಿಸಿ, ಅಮ್ಮ ಯಾರೆಲ್ಲ ಇದ್ದಾರೆ ಅವರ ಹತ್ರ ಬಾಗಿಲಲ್ಲೇ ಮಾತಾಡಿಸಿ ನೀವು ಹೋಗ್ಬೋದಿತ್ತು. ಅದು ಬಿಟ್ಟು ಸೀದಾ ಮನೆ ಒಳಗಡೆ ತನಕ ಬಂದು ಹಾಗೆಲ್ಲ ದಯವಿಟ್ಟು ಯಾರು ಮಾಡಬೇಡಿ. ನೀವು ಎನಿಸ್ಬೋದು ಇವರೇನು ದೊಡ್ಡ ಜನ ಆಗಿದ್ದಾರೆ ಈಗ, ಹಾಗೆ ಅಲ್ಲ. ನೀವು ಎಂತ ಎನಿಸ್ತೀರಿ ಅದು ನನಗೆ ಏನು ಮಾಡಲಿಕ್ಕಾಗಲ್ಲ. ಆದರೆ ನಾನು ನಿಮಗೆ ಅರ್ಥ ಆಗುತ್ತೆ ಅಂತ ಎನಿಸ್ತೀನಿ. ಈಗ ನೀವು ಯಾರಿಲ್ಲದಾಗ ನಿಮ್ಮನೊಳಗೆ ನಾವು ನಿಮ್ಮ ಮಕ್ಕಳಿದ್ದಾಗ ಸೀದಾ ಒಳಗಡೆ ಬಂದು ಇದು ಮಾಡಿದರೆ ನಿಮಗೂ ಬೇಜಾರಾಗುತ್ತೆ ಅಲ್ವಾ, ಒಂಥರ ಆಗುತ್ತೆ. ಯಾಕೆಂದರೆ ನಮ್ಮೊಂದು ಪ್ರೈವಸಿ, ನಮ್ಮದೊಂದು ಲೈಫ್ ಇರುತ್ತಲ್ವ, ಪ್ರೈವಸಿ ಅಂತ ಹೇಳಿ. ನಾನು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಹಾಕ್ತೀನಿ ಅಂತೇಳಿ ಸೀದಾ ನಮ್ಮ ಮನೆಯೊಳಗೆ ಬಂದು ನನಗೆ ಒಳ್ಳೇದಾಗೋದಿಲ್ಲ ಅದು. ನೀವು ನನ್ನನ್ನು ಮೀಟ್ ಆಗಲಿಕ್ಕಿದ್ರೆ ನಾನು ಇರುವ ಟೈಮಲ್ಲಿ ಬನ್ನಿ, ನಾನು ಚೆನ್ನಾಗಿ ಮಾತಾಡಿಸ್ತೀನಿ ಎಲ್ಲರ ಹತ್ರ. ನನಗೆ ಹಾಗೆ ಏನಿಲ್ಲ, ನೀವೆಲ್ಲರೂ ನನಗೆ ತುಂಬ ಪ್ರೀತಿ ಕೊಟ್ಟಿದ್ದೀರಾ, ನಿಮ್ಮಿಂದಲೇ ನಾನು ಇವತ್ತು ಇಷ್ಟೆಲ್ಲ ಬೆಳೆದಿದ್ದೀನಿ. ಹಾಗಾಗಿ ಅದು ನಾನು ಹೇಳಲಿಕ್ಕೆ ಇಲ್ಲ. ನಾನು ಎಲ್ಲಿ ನೀವು ಸಿಕ್ಕಿದ್ರೂ ನಾನು ಹಾಗೇ ಇದ್ದೀನಿ, ಮೊದಲು ಹೇಗಿದ್ದೀನೋ ಹಾಗೇ ಇದ್ದೀನಿ. ನನ್ನ ಇದರಲ್ಲಿ ಯಾವ ಚೇಂಜಸ್ ಆಗಲಿಲ್ಲ ಇನ್ನೂ ತನಕ. ಹಾಗಾಗಿ ಆದರೆ ನಾನು ಇಲ್ಲದಾಗ, ನನ್ನ ನನ್ನ ಹಸ್ಬೆಂಡ್ ನಾನು ಇಲ್ಲದಾಗ ಪ್ಲೀಸ್ ದಯವಿಟ್ಟು ಮಕ್ಕಳು ಒಬ್ಬರೇ ಇರುವಾಗ ಅಥವಾ ಅಮ್ಮ ಡ್ಯಾಡಿ ಇರುವಾಗ ನೀವು ಬನ್ನಿ. ಅವರು ಅವರು ಒಳಗೆ ಕಡೆ ಕರೆದ್ರೆ ಬನ್ನಿ ಕೂತ್ಕೊಳ್ಳಿ, ಅವ್ರಿಗೆ ಕಂಫರ್ಟೇಬಲ್ ಆದರೆ ಅವರು ಒಳಗೆ ಕರೆದ್ರೆ ಬನ್ನಿ ಕೂತ್ಕೊಳ್ಳಿ ಅಂತೇಳಿ ಕೂತ್ಕೊಳ್ಳಿಸಿದ್ರೆ ಆವಾಗ ಬಂದು ಮಾತಾಡಿಸಿ ಹೋಗಿ, ಆಯಿತಾ? ದಯವಿಟ್ಟು ನಾನು ಇದು ಎಲ್ಲರಿಗೂ ರಿಕ್ವೆಸ್ಟ್ ಮಾಡೋದು. ನೀವು ನಂಗೆ ಗೊತ್ತುಂಟು ನಿಮಗೆ ನನ್ನ ಮೇಲೆ ತುಂಬ ಪ್ರೀತಿ ಅಭಿಮಾನ ಉಂಟು ಅಂತೇಳಿ, ಹಾಗಾಗಿ ಅಷ್ಟು ದೂರದಿಂದ ನೀವು ನನ್ನನ್ನು ಹುಡುಕಿ ಇಷ್ಟು ದೂರ ತನಕ ಬಂದಿದ್ದೀರಾ. ಆದರೆ ನಾನು ಮೊದಲೇ ಹೇಳಿದ್ವಿ ನೋಡಿ, ನಾವು ಇರಲಿಲ್ಲ ಆ ಟೈಮಲ್ಲಿ ಬಂದರೆ ಎಲ್ರಿಗೂ ಕೂಡ ತುಂಬ ಇದಾಗುತ್ತೆ, ಪ್ರಾಬ್ಲಮ್ ಆಗುತ್ತೆ ಮನೆಯಲ್ಲಿದ್ದವರಿಗೆ. ಹಾಗೂ ನೀವು ಅರ್ಥ ಮಾಡ್ತೀರಂತ ಎಣಿ ಎನಿಸ್ತೀನಿ. ಯಾಕೆ ಗೊತ್ತುಂಟ, ನೀವು ನನ್ನನ್ನು ಪ್ರೀತಿ ಮಾಡ್ತೀರಂತಾದರೆ ಖಂಡಿತ ನೀವು ನನ್ನನ್ನು ಅರ್ಥ ಮಾಡ್ತೀರ, ನನ್ನ ಪ್ರಾಬ್ಲಮ್ ನೀವು ಕೂಡ ಇದು ಮಾಡ್ತೀರಾ. ಯಾಕಂದರೆ ಮನೆಯಲ್ಲಿ ಎಲ್ರಿಗೂ ಪ್ರಾಬ್ಲಮ್ ಆದರೆ ಅವ್ರು ನನಗೆ ಹೇಳ್ತಾರಲ್ಲ, ನೋಡಿ ನೋಡಿ ಹೀಗಾಯ್ತು ಹೀಗಾಯ್ತು ಅಂತೇಳಿ, ಆವಾಗ ನನಗೆ ನೋವಾಗೋದಿಲ್ಲ. ನಿಮ್ಮ ಮನೆಯಲ್ಲಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ನೋವಾದರೆ ಹೇಗೆ ನಿಮಗೂ ಕೂಡ ನೋವಾಗುತ್ತೆ ನೋಡಿ, ಸೇಮ್ ಅದೇ ರೀತಿ ಅಲ್ವಾ. ಹಾಗಾಗಿ ನಾನು ಈ ರೀತಿ ಹೇಳ್ತಾ ಇದ್ದೀನಿ. ನನ್ನ ಮಾತಲ್ಲಿ ಏನಾದರೂ ನಿಮಗೆ ಬೇಜಾರಾಯ್ತಂತಾದರೆ ತುಂಬ ಕ್ಷಮಿಸಿ ನನ್ನನ್ನು. ನಿಮ್ಮನ್ನು ನೋಯಿಸ್ಲಿಕ್ಕೆ ಅಥವಾ ಏನು ಹೇಳಲಿಕ್ಕೆಲ್ಲ, ಈಗ ನಿಮಗೆ ಅಂತ ಹೇಳೋದಲ್ಲ ನಾನು, ಎಲ್ಲರಿಗೋಸ್ಕರ ಇದು ಹೇಳೋದು ನಾನು. ದಯವಿಟ್ಟು ನೀವು ನನ್ನನ್ನು ನೋಡಲಿಕ್ಕೆ ಬರೋದಾದರೆ ಬನ್ನಿ, ನನಗೆ ಏನೂ ಬೇಜಾರಿಲ್ಲ. ಆದರೆ ನಮಗೆ ಏನು ಗೊತ್ತುಂಟ, ಈಗ ಮನೆ ಒಂದು ಆಗಲಿಲ್ಲ, ಹಾಗೂ ನಾನು ಕೆಲವೊಮ್ಮೆ ಇರಲ್ಲ, ಆವಾಗ ಸ್ವಲ್ಪ ಅನ್ಕಂಫರ್ಟೇಬಲ್ ಆಗುತ್ತೆ. ಕೆಲಸ ಮಾಡ್ತಾ ಇರ್ತಾರೆ, ಇಲ್ಲಿ ಗಲೀಜಿರುತ್ತೆ ಮನೆ, ಒಂಥರ ಆಗುತ್ತೆ ನಮಗೆ. ಅರ್ಥ ಮಾಡ್ತೀರಂತೇಳಿ ಎನಿಸ್ತೇನೆ ನಾನು. ಹಾಗಾಗಿ ಓಕೆ ಓಕೆ ಇವಾಗ ಊಟ ಮಾಡೋದು ನಾವು ಎಲ್ಲರೂ. ಕಬಾಬು ಮತ್ತು ಪ್ರಾನ್ಸ್ ಕರಿ.
ಹ್ಞೂ, ತಗೊಳ್ಳಿ ನಿಮ್ಮ ಪ್ಲೇಟ್.
ಹ್ಞೂ
ಪ್ಲೇಟ್ ತಗೊಳ್ದು
ಇದು ನೋಡಿ ಅಂತೆ, ಅಮ್ಮದು ಪ್ಲೇಟ್ ನೋಡಿ ಅಂತೆ, ಎಷ್ಟು ರೈಸ್ ತಗೊಂಡಿದ್ದಾರೆ ಅಬ್ಬಾ.
ನಮ್ದು ನೋಡಿ ಅಮ್ಮ.
ಎಂತದ ನಿಮ್ದು? ನಾನು ಟೇಸ್ಟಿಗೆ ಮಾತ್ರ ತಗೊಂಡಿದ್ದ, ಕೊಡ ಇಲ್ಲಿ.
ಇದು ರೈಸ್ ಒಟ್ಟಿಗೆ ಪಿಕ್ಕಲ್ ಕೊಡ್ತಾರೆ, ಅದು ಮಿಸ್ತೆ ಒಟ್ಟಿಗೆ ರೈಸ್ ತಗೊಂಡಿದ್ದಾರೆ.
ಆಯ್ತಾ ಇವ್ರದ್ದು ಆಯ್ತಾ ಆಟಿ?
ಗಾಡಿ ಆಯಿತು. ಒನ್ ನೈಂಟಿ ಒನ್ ನೈಂಟಿ one ninety.
ಎಷ್ಟು? ಒನ್ ನೈಂಟಿಯಾ? ಪಾಪ ನನ್ನ ಹಸ್ಬೆಂಡ್ ಎಲ್ಲ ಇಟ್ಕೊಂಡು ಕುತ್ಕೊಂಡಿದ್ದಾರೆ. ವಿನ್ನಾದ್ರೆ ಸಾಕು rcb, ಮರ್ಯಾದೆ ಉಳಿಸಿದ್ರೆ ಸಾಕು ನಮ್ದು.
ಇನ್ನೊಂದು ವಿಕೆಟ್ ಆಯಿತು.
ನಾಲ್ಕು ವಿಕೆಟ್, ಆರು ವಿಕೆಟ್
ಆರು ವಿಕೆಟ್, ಆರು ಆರು ವಿನ್ಗೆ
ಆಯ್ತು. ಇನ್ನು ಏ- ಹೋಯ್ತು ಹೋಯ್ತು ಮ್ಯಾಚ್.
ಆಯ್ತು. Four ball twenty nine ಆಗಲ್ಲ.
ನಾವು
ಇದು ವಿನ್, ಇದು ಆಕ್ಚುಯಲ್ ವಿನ್.
ಇವನ್ ಇವನ್ ನೋಡಿ ಈಗ ಬಂದ.
ಹೋಗ್ಲಿ ನೋಡಿ, ನೋಡು, ಕುಡಿತಾ ಇದ್ದ, ಕುಡಿತಾ ಇದ್ದ ನೋಡು.
ಇವನ್ ವೇಸ್ಟ್ ಈಗ ಬಂದ.
ಈಗ ಈಗ ನೋಡು, ವಿನ್ ಆಯ್ತು ಇದು.
ಇನ್ನು ಇನ್ನು ಇನ್ನು
ಅದು ಹೋಗ್ಲಿ, ಎಲ್ಲಿ ಬೇಕಾದ್ರೂ ಹೋಗ್ಲಿ, ಪರವಾಗಿಲ್ಲ, ನೋ ಪ್ರಾಬ್ಲಮ್.
हाँ फिसल चुका है।
ವಿನ್ ಆಯ್ತು ಇದು, R C B win ಇದು. ಚಾಲು ವಿನ್ ಮಾರಾಯ್ತು. First time in eighteen years.
R C B win, cup ನಮ್ದೇ, ನಮ್ದೇ.
ಈ ಸಲ cup ನಮ್ದೇ, ಈ ಸಲ cup nammade, ನಮ್ದೇ.
हाँ हाँ हाँ
ಪರವಾಗಿಲ್ಲ, ಬಿಟ್ಟು ಬಿಡಿ ಬಿಡಿ, ಪರವಾಗಿಲ್ಲ ಬಿಡಿ, ಹೋಗ್ಲಿ ಹೋಗ್ಲಿ, ಪರವಾಗಿಲ್ಲ.
ಈ ಸಲ cup nammade, ನಮ್ದೇ.
ಆ
ನಂಗೆ ಪೂರ ಖುಷಿ.
ಏಯ್ಟೀನ್ ಇಯರ್ಸ್ ಐಬಾ, ಏಯ್ಟೀನ್ ಇಯರ್ಸ್.
ऐसा
ಊಫ್
ಹಿಟ್ಲೆ ಏನೋ ಉನ್ನೆ
ವಿನ್ झालं, हे झालं आणि काय करू जाईना.
झाले झाले लास्ट बॉल.
हो बाबू, ಯಾವ
ಆರಂಭವಾದಂತ ಈ ಯಾನವು ಸೇರೋಕೆ ಹೊಸ ತಾಣವು, ಬಾಕಿ ಮರು ಜನ್ಮಕ್ಕೂ ಬೇಕು ಈ ಪ್ರೀತಿಯು. ನಿನ್ನ ಅನುಲಾಪ ಮಾತಲ್ಲಿ ನಾ ತೇಲಲು, ನಾಲ್ಕು ದಿಕ್ಕಲ್ಲಿಯೂ ಪ್ರೀತಿ ಹಸಿರಾಗಲು, ಹಿಂದೆ ಹೊಸ ಲೋಕ ರಚಿಸೋಣ ನಾವಿಬ್ಬರು. ಕೈಗೊಂಬೆ ಆದರೆ ನಾನು ನಗಿಸುವೆಯ ದಿನವೂ ನೀನು.
ಅಲ್ಲಿ ಕೊಂಚ ಟ್ರೋಲ್ ಕರು ನಾವು ಜಾಸ್ತಿ.
ಇದು ಯಾರು ಟ್ರೋಲ್ ಮಾಡ್ಲಿಕ್ಕಿಲ್ಲ ನಮಗೆ, ಯಾರು ಟ್ರೋಲ್ ಮಾಡಲ್ಲ, ನಮ್ದೇ.
ನಿಜವಾಗಿ ಯಾರು ಟ್ರೋಲ್ ಮಾಡ್ಲಿಕ್ಕಿಲ್ಲ. ಈ ಸಲ ಕಪ್ ನಮ್ದು, ಯಾರು ಇದು ಮಾಡ್ಲಿಕ್ಕಿಲ್ಲ.
ಸಮಾಧಾನ
ಬಾಬು ಹಾ ಮಸ್ತು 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 ಖುಷಿ ಆಯ್ತು.
ಸಮಾಧಾನ cup nammade, cup nammade, cup nammade.
ಹ್ಮ್.
ನೆಗಡಿ.
ನನ್ನ ಗಂಡ ಯಾವಾಗಲೂ ಅಳುದೇ ಇಲ್ಲ, ಇವತ್ತು ಅಳ್ತಾ ಇಮೋಷನಲಿ ಅಳ್ತಾ ಇದ್ದಾರೆ ಅಲ್ಲ?
ಹ್ಮ್, ನಂಗೂ ಖುಷಿ ತುಂಬಾ.
ತುಂಬಾ ಖುಷಿನಾ?
ಹಾ.
ಮಕ್ಕಳು ಯಾಕೆ ನೋಡುದು? ಇದು ನೋಡುದು, ಫೈನಲ್ ನೋಡುದು.
ಆ, ಹೌದೌದು.
ಹ್ಮ್.
ಓಕೆ, ಲಾಸ್ಟ್ ಲಾಸ್ಟ್ ಶಿಷ್ಯ ಕರಿಯ.
ಹ್ಮ್.
Okay, Royal Challengers,
R C B, we love you.
love you.
ತೋರ್ಸು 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 ಪಾಪ.
ಈ ಸಲ cup nammade. ಓಕೆ, ಕೊನೆಗೂ ನಮಗೆ ಸಿಕ್ತು, ಎಲ್ಲರಿಗೂ ಖುಷಿ ಆಯಿತು. ಮನೆಯಲ್ಲಿ ಫುಲ್ ಎಲ್ಲರೂ ಎಂಜಾಯ್ ಮಾಡಿದರು ಹಾಗೂ ಇಮೋಷ್ನಲ್ ಕೂಡ ಆಗಿದ್ದಾರೆ. ಹಾಗಾಗಿ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಕಂಗ್ರ್ಯಾಚುಲೇಷನ್ ಎಲ್ಲ ಕರ್ನಾಟಕದವರಿಗೆ. Love you, bye bye.